Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು Kannada ದ ಮಾಧ್ಯಮಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿರುವ ಒಂದು ವಿಡಿಯೋ ತುಣುಕು ಕಳೆದ ಎರಡು ದಿನಗಳಿಂದ ವೈರಲ್ ಆಗ್ತಾ ಇದೆ. ಅದರಲ್ಲವರು ಮಾಧ್ಯಮಗಳು ಮನೆ ಹಾಳು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಮಾಧ್ಯಮಗಳು ತಂದಿಡೋ ಕೆಲಸ ಮಾಡ್ತಿದೆ ಅಂತ ಸಿಟ್ಟು ವ್ಯಕ್ತಪಡಿಸಿದ್ದಾರೆ. ಡಿ ಕೆ she ಅವರು ಹೇಳಿದ್ದು ಸರಿಯಾಗಿಯೇ ಇದೆ. ರಾಜ್ಯ Congress ಸರ್ಕಾರದ ವಿಚಾರದಲ್ಲಿ ಬಹುತೇಕ ಮಾಧ್ಯಮಗಳು ಮನೆ ಹಾಳು ಕೆಲಸವನ್ನೇ ಮಾಡ್ತಾ ಇದೆ, ತಂದಿಡೋ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ರಾಜ್ಯ Congress ಸರ್ಕಾರವನ್ನ ಹೇಗಾದ್ರೂ ಮಾಡಿ ಉರುಳಿಸಲೇಬೇಕೆಂಬ ಧಾವಂತಕ್ಕೆ ಬಿದ್ದಂತೆ ಬಹುತೇಕ ಮಾಧ್ಯಮಗಳು ವರ್ತಿಸ್ತಾ ಇದೆ. ರಾಜ್ಯದಲ್ಲಿ Congress ಪಕ್ಷ ನೂರ ನಲವತ್ತು ಶಾಸಕರ ಬೆಂಬಲದಿಂದ ಸರ್ಕಾರವನ್ನ ರಚನೆ ಮಾಡಿದೆ. ಸರ್ಕಾರ ಭದ್ರವಾಗಿಯೇ ಇದೆ. ಆದರೆ ಕಳೆದ ಎರಡು ವರ್ಷಗಳಲ್ಲಿ ಬಹುತೇಕ ಗೋಧಿ ಮೀಡಿಯಾಗಳು ಸರ್ಕಾರ ಅಭದ್ರವಾಗಿರುವಂತೆ ಅದನ್ನ ಚಿತ್ರಿಸ್ತಾ ಇದ್ದಾರೆ. ಈ ಸರ್ಕಾರ ಬಿದ್ದು ಹೋಗ್ಬೋದು ಎಂಬಂತೆ ಬಿಂಬಿಸ್ತಾ ಇದೆ. ಗೋಧಿ ಮೀಡಿಯಾಗಳು ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ನಕಾರಾತ್ಮಕ ಚಿಂತನೆಯನ್ನೇ ತುಂಬಲು ಕಳೆದ ಎರಡೂವರೆ ವರ್ಷಗಳಿಂದ ಕೆಲಸ ಮಾಡ್ತಿರೋದು ಸುಳ್ಳೇನಲ್ಲ. ಯಾವಾಗ್ಲೂ ಇವರದ್ದು ಅಂತೆ ಕಂತೆಗಳದ್ದೇ ಸುದ್ದಿ. ಆ ರಂಗಣ್ಣ ಮತ್ತೊಬ್ಬ ಅಜಿತ್ ಹನುಮಕ್ಕನವರು, ಇನ್ನೊಂದಿಷ್ಟು ಕೂಗುಮಾರಿಗಳು, ಹೀಗೆ ತುಂಬಾ ಮಂದಿ ಇದ್ದಾರೆ. ಅವರದ್ದು ಯಾವಾಗ್ಲೂ ತಂದಿಡುವ ಕೆಲಸವೇ ನಡೀತಾ ಇದೆ. ಮನೆ ಹಾಳು ಮಾಡೋಕು ನೋಡ್ತಾ ಇದ್ದಾರೆ. ದಿನಾಲೂ ಇವರು ಈ ಸರ್ಕಾರ ಭದ್ರವಾಗಿರುವ ತರ ಚಿತ್ರಿಸ್ತಾ ಇದ್ದಾರೆ. ಈ ಸರ್ಕಾರದಲ್ಲಿ ಒಗ್ಗಟ್ಟು ಇಲ್ಲ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಸರ್ಕಾರದಲ್ಲಿ ಭಿನ್ನ ಮತವೇ ತುಂಬಿದೆ ಎಂಬಂತೆ ಜನರ ತಲೆಯೊಳಗೆ ತುಂಬೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕ್ರಾಂತಿ ಹೆಸರಲ್ಲಿ ಗೋಧಿ ಮೀಡಿಯಾಗಳು ವಾಂತಿ ಮಾಡ್ತಾ ಭ್ರಾಂತಿಯನ್ನ ಹುಟ್ಟು ಹಾಕಿದೆ. ಅದಕ್ಕಾಗಿ ಬೇಕಾದಷ್ಟು ಸುಳ್ಳು ಸುದ್ದಿಗಳನ್ನ ಬಿತ್ತರಿಸಿದ್ದಾರೆ. ಕಪೋಲ ಕಲ್ಪಿತ ಕಥೆಗಳನ್ನ ಕಟ್ಟಿದ್ದಾರೆ. ಮೊದಲು ಸೆಪ್ಟೆಂಬರ್ ಕ್ರಾಂತಿ, ಬಳಿಕ ನವೆಂಬರ್ ಕ್ರಾಂತಿ ಅಂತ ಅಚ್ಚೊತ್ತಿದ್ದೇ ಈ ಗೋಧಿ ಮೀಡಿಯಾಗಳು. ರಾಜಣ್ಣ ಹೇಳಿಕೆಯನ್ನು ಹಿಡ್ಕೊಂಡು ಇವರು ನೇತಾಡಿದ್ದೇ ನೇತಾಡಿದ್ದು. ಕೊನೆಗೆ ರಾಜಣ್ಣ ಸಂಪುಟದಿಂದಲೇ ವಜಾಗೊಂಡ ಮೇಲೆ ಗೋಧಿ ಮೀಡಿಯಾಗಳಿಗೂ ಬ್ರೇಕ್ ಬಿದ್ದಿತ್ತು. ಬಳಿಕ ಅಕ್ಟೋಬರ್ ಕ್ರಾಂತಿ ಅಂತಾನು ಶುರು ಮಾಡಿದ್ರು. ಆಗ್ಲೂ ಏನು ಬೆಳವಣಿಗೆ ನಡೆದಿಲ್ಲ. ಬಳಿಕ ನವೆಂಬರ್ ಕ್ರಾಂತಿ ಅಂತ ಶುರು ಮಾಡಿದ್ರು. ಬಿಹಾರ ಚುನಾವಣೆ ಮತ್ತು ಸರ್ಕಾರ ಎರಡೂವರೆ ವರ್ಷ ಪೂರೈಸಿದ್ದನ್ನ ಜೋಡಿಸಿ ಕ್ರಾಂತಿ ಗೀತೆ ಹಾಡೋಕೆ ಶುರು ಮಾಡಿದ್ರು. ಹಾಗಂತ ರಾಜ್ಯ Congress ಸರ್ಕಾರದಲ್ಲಿ ಏನು ಬೆಳವಣಿಗೆ ನಡೀತಿಲ್ಲ ಅಂತ ಅಲ್ಲ, ಅಧಿಕಾರದ ಹಂಚಿಕೆ ವಿಚಾರದಲ್ಲಿ ಅಲ್ಲಿ ಭಿನ್ನಮತ ಇದೆ. ಸಿದ್ದರಾಮಯ್ಯ ಮತ್ತು ಡಿ ಕೆ she ಬಣದ ನಡುವೆ ಜಿದ್ದು ಕೂಡ ಇದೆ. ಒಬ್ಬರು ಅಧಿಕಾರ ಉಳಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದಾರೆ, ಮತ್ತೊಬ್ಬರು ಅಧಿಕಾರ ಪಡೆಯಲು ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಇದೆಲ್ಲ ಸ್ವಾಭಾವಿಕ. ಒಂದು ಪ್ರಜಾಪ್ರಭುತ್ವ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಇಂಥದೆಲ್ಲ ನಡೀತಾ ಇರುತ್ತೆ. ಅದು ಕರ್ನಾಟಕದಲ್ಲಿ ಮಾತ್ರ ಇರೋದಲ್ಲ, Congress ನಲ್ಲಿ ಮಾತ್ರ ಇರೋದಲ್ಲ. ಈ ಸಂಘರ್ಷ ಬಿಹಾರದಲ್ಲೂ ಇದೆ, ಮಹಾರಾಷ್ಟ್ರದಲ್ಲೂ ಇದೆ. ಆದ್ರೆ ಗೋಧಿ ಮೀಡಿಯಾಗಳು ಎನ್ ಡಿ ಎ ಮತ್ತು BJP ರಾಜ್ಯಗಳ ಭಿನ್ನ ಮತಗಳ ಬಗ್ಗೆ ಏನು ತೋರಿಸೋದಿಲ್ಲ. ಇಲ್ಲಿ ಕರ್ನಾಟಕದಲ್ಲಿ ದಿನಾಲೂ ಹಗಲು ರಾತ್ರಿ ಕೂಡ ಅದೇ ಸುದ್ದಿ. ಬೇಕಿದ್ರೆ ಅವರು ಸುದ್ದಿ ಮಾಡ್ಲಿ, ಅದೇ ಮಾಧ್ಯಮಗಳ ಕೆಲಸ. ಆದ್ರೆ ಇಲ್ಲಿರುವ ಗೋಧಿ ಮೀಡಿಯಾಗಳು ಸುದ್ದಿಯ ಹಿಂದೆ ಬಿದ್ದಿಲ್ಲ. ಅವರು ಈ ಸರ್ಕಾರವನ್ನ ಹೇಗಾದ್ರೂ ಮಾಡಿ ಬೀಳಿಸಬೇಕೆಂಬ ಜಿದ್ದಿಗೆ ಬಿದ್ದಂತಿದ್ದಾರೆ. ಅದಕ್ಕಾಗಿ ಅವರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಹೆಚ್ಚಿನ ಕಂದಕ ನಿರ್ಮಾಣ ಮಾಡೋ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಇರೋ ಬರೋದನ್ನೆಲ್ಲ ಸೇರಿಸಿ ತಂದಿಡೋ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೇ ಡಿ ಕೆ ಶಿವಕುಮಾರ್ ಮನೆ ಹಾಳು ಕೆಲಸ ಅಂದಿರೋದು. ಇವರು ತಂದಿಟ್ಟು ತಮಾಷೆ ನೋಡ್ತಾ ಇರೋದಕ್ಕೆ ಡಿ ಕೆ she ಅವರಿಗೆ ಬೈದಿರೋದು. ಯಾವುದು ಕೂಡ ಅತಿಯಾಗಬಾರದು, ಅತಿಯಾದ್ರೆ ಅಮೃತವು ವಿಷ. ಹಾಗೆ ರಾಜ್ಯ ಸರ್ಕಾರದ ವಿಚಾರದಲ್ಲಿ ಗೋಧಿ ಮೀಡಿಯಾಗಳ ಅತಿಯಾದ ವರ್ತನೆಗಳು ಕೂಡ ವಿಷವಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರು ಅಮಿತ್ ಶಾ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ ಎಚ್ ಡಿ ಕುಮಾರಸ್ವಾಮಿ ಎಲ್ಲೂ ಕೂಡ ಬಹಿರಂಗವಾಗಿ ಹೇಳಿಲ್ಲ. ಆದ್ರೆ ಕುಮಾರಸ್ವಾಮಿ ಆ ಮಾತನ್ನ ಹೇಳಿದ್ದಾರೆ ಅಂತ ಗೋಧಿ ಮೀಡಿಯಾದವರು ಡಿ ಕೆ ಶಿಯನ್ನ ಪ್ರಶ್ನೆ ಮಾಡಿದ್ರು. ಇದು ತಂದಿಡುವ ಕೆಲಸ ಅಲ್ಲದೆ ಮತ್ತೇನು? ಇದು ಮನೆ ಹಾಳು ಕೆಲಸವೇ. ಅದನ್ನೇ ಡಿ ಕೆ ಶಿವಕುಮಾರ್ ಮುಖಕ್ಕೆ ಹೊಡೆದಂತೆ ಹೇಳಿರೋದು. ಹಾಗಾಗಿ ಡಿ ಕೆ she ಅವರ ಮಾತಿಗೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಗೋಧಿ ಮೀಡಿಯಾಗಳು ಹೇಗಂದ್ರೆ ಅವರು Congress ಪಕ್ಷ ಮತ್ತು Congress ಸರ್ಕಾರಗಳ ವಿರುದ್ಧ BJP ಯ I T cell ತರ ಕೆಲಸ ಮಾಡ್ತಾ ಇದ್ದಾರೆ. ಹೇಳಿಕೆಗಳನ್ನ ತಿರುಚಿಯೂ ಸುದ್ದಿ ಮಾಡ್ತಾ ಇದ್ದಾರೆ. ಬಹುತೇಕ ಮಾಧ್ಯಮಗಳು ಈಗ ಸರ್ಕಾರವನ್ನ ಪ್ರಶ್ನಿಸುವ ಪ್ರಜಾಪ್ರಭುತ್ವದ ಕಾವಲು ನಾಯಿಗಳಾಗಿಲ್ಲ. ಅವರು ಸರ್ಕಾರವನ್ನ ಉರುಳಿಸಲು ನಿಂತಿರುವ ಸಾಕು ನಾಯಿಗಳಂತೆ ವರ್ತಿಸ್ತಾ ಇದ್ದಾರೆ. ಒಟ್ನಲ್ಲಿ ಕರ್ನಾಟಕದಲ್ಲಿ Congress ಸರ್ಕಾರ ಇರಲೇಬಾರದು, ಅದು ಹೇಗಾದರೂ ಬಿದ್ದು ಹೋಗಲೇಬೇಕು ಎಂಬ ದುರುದ್ದೇಶ ಇಟ್ಟುಕೊಂಡು ಅವರು ನವೆಂಬರ್ ಕ್ರಾಂತಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ಅವರ ಕ್ರಾಂತಿ ನೋಡುಗರಿಗೆ ವಾಂತಿ ತರಿಸುವ ಮಟ್ಟಕ್ಕೆ ಬಂದು ನಿಂತಿದೆ. ಈವರೆಗೆ ಮಾಧ್ಯಮಗಳ ವರದಿಗಳನ್ನ ಎಂಜಾಯ್ ಮಾಡ್ತಾ ಇದ್ದ ಡಿ ಕೆ ಶಿವಕುಮಾರ್ ಅವರೇ ಗೋಧಿ ಮೀಡಿಯಾಗಳ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕ್ರಾಂತಿಯಲ್ಲಿ ತೊಡಗಿಸಿಕೊಂಡಿದ್ದ ಮಾಧ್ಯಮಗಳು ಈಗ ನೈತಿಕತೆ ಕಳೆದುಕೊಂಡು ಬೆತ್ತಲಾಗಿ ನಿಂತಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.